ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾವು ನಾಳೆ ನಮ್ಮೂರಲ್ಲಿ, ಅಂದರೆ ನನ್ನ ತವ್ರ ಮನೇಲಿ ನಾಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅಭಿಷೇಕ ಇಟ್ಕೊಂಡಿದ್ದೀವಿ. ಸೊ ಹಾಗಾಗಿ ಇವತ್ತು ಎಲ್ಲರೂ ಊರಿಗೆ ಹೋಗ್ತಾ ಇದ್ದೀವಿ. ಊರಿಂದ ನಮ್ಮ ಅತ್ತೆ, ನನ್ನ ನಾದಿನಿ, ಹಾಗೆ ಅಣ್ಣ, ಅಣ್ಣ ಅಂದರೆ ರಮ್ಯಕ್ ಅವ್ರ ಹಸ್ಬೆಂಡ್, ಹಾಗೆ ನಮ್ಮ ಗುಂಡಣ್ಣ ಬರ್ತಾನೆ. ನಮ್ಮ ಗುಂಡಣ್ಣನ ಹೆಸರಲ್ಲಿ ಇವಾಗ ಅಭಿಷೇಕ ಮಾಡ್ಸೋಣ ಅಂತ. ಅದಕ್ಕೆ ನಾವು ಇಲ್ಲಿಂದ ನಾನು, ಶಶಿ ಮತ್ತು ಕುಮಾರಣ್ಣ ಹೋಗ್ತಾ ಇದ್ದೀವಿ. ಸಾರಿ, ನನಗೆ ಇವತ್ತು ಫೋರ್ತ್ ಸ್ಯಾಟರ್ಡೇ ಇರೋದ್ರಿಂದ ಲೀವ್ ಇದೆ. ಸೊ ಹಂಗಾಗಿ ನಾನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೂ ಲಗೇಜ್ ಪ್ಯಾಕ್ ಮಾಡಿಲ್ಲ. ಜಸ್ಟ್ ನನ್ನ ಸ್ನಾನ ಆಗಿದೆ. ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಟಿಫನ್ ಮಾಡಿ ಕೂತಿದ್ದೀನಿ. ಇನ್ನೂ ಲಗೇಜ್ ಪ್ಯಾಕ್ ಮಾಡಬೇಕು. ನಾವು ಮಾಡಿಸ್ತಾ ಇರೋದು ಪಂಚಾಮೃತ ಅಭಿಷೇಕ. ಏನೇನು ಬೇಕು ಅಂತ ಒಂದು ಲಿಸ್ಟ್ ಕೊಟ್ಟಿದ್ರು. ಅದನ್ನೆಲ್ಲ ಬೆಳಗ್ಗೆ 4 ಗಂಟೆಗೆ ಹೋಗಿ ಮಾರ್ಕೆಟ್ಗೆ ಹೋಗಿ ಶಶಿ ಮತ್ತು ಕುಮಾರಣ್ಣ ಎಲ್ಲ ತೊಗೊಬಂದಿದ್ದಾರೆ. ಹೂವು ಹಣ್ಣು ಎಲ್ಲ ತೊಗೊಬಂದಿದ್ದಾರೆ. ಶಶಿ ಬರೋದೊಳಗೆ ನಾನು ರೆಡಿ ಇರಬೇಕು. ಸೊ ಖಂಡಿತ ನಿಮಗೆ ನಮ್ಮೂರು, ನಮ್ಮ ದೇವಸ್ಥಾನ ಇಷ್ಟ ಆಗುತ್ತೆ. ನಾನು ಹುಟ್ಟಿ ಬೆಳೆದಿದ್ದು ಊರಿಗೆ ಹೋಗ್ತಾ ಇದ್ದೀನಿ. ಒಂಥರ ಖುಷಿ ಅಲ್ವಾ ಹೆಣ್ಮಕ್ಳಿಗೆ ತವ್ರ ಮನೆಗೆ ಹೋಗೋದು ಅಂದರೆ. ಸೊ ಇನ್ನೂ ಖುಷಿ ಏನು ಅಂತ ಅಂದರೆ, ನನಗೆ ಕಂಟಿನ್ಯೂಸ್ 3 ಡೇಸ್ ಲೀವ್ ಇರೋದ್ರಿಂದ 3 ದಿನ ಅಲ್ಲೇ ಇರ್ತೀನಿ. ಸೊ ನನಗೆ ಅದು ಇನ್ನೂ ಜಾಸ್ತಿ ಖುಷಿ. ಆಫ್ಟರ್ ಲಾಂಗ್ ಟೈಮ್ ಒಂದು 3 ದಿನ ಊರಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಅಪ್ಪ, ಅಮ್ಮ, ಅಜ್ಜಿ, ತಮ್ಮ ಎಲ್ಲರ ಜೊತೆ ಅಂತ ಖುಷಿಯಾಗಿದ್ದೀನಿ. ತುಂಬ ಎಕ್ಸೈಟ್ ಆಗಿದ್ದೀನಿ. ನೋಡೋಣ ಹೇಗೆ ಹೋಗುತ್ತೆ ದಿನ. ಇದು ನಮ್ಮ ಗುಂಡಂಗೆ ಅಂತ ತಗೊಂಡಿರೋದು ಸ್ವೆಟರ್. ನಮ್ಮೂರಲ್ಲಿ ತುಂಬ ಚಳಿ ಇರುತ್ತೆ. ನಮ್ಮ ಮನೆ ಹತ್ರನೇ ಕೆರೆ ಇರೋದ್ರಿಂದ ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಅದು ಅಲ್ಲದೆ ಇವಾಗ ಚಳಿಗಾಲ ಅಲ್ವಾ, ಸೊ ಹಾಗಾಗಿ ಮೊನ್ನೆ ಅವನಿಗೆ ಸ್ವೆಟರ್ ತಗೊಬರೋಣ ಅಂತ ಹೋಗಿದ್ವಿ. ಇದು ಟೀ ಶರ್ಟ್ ಥರನೂ ಹಾಕ್ಬೋದು. ತುಂಬ ಚೆನ್ನಾಗಿದೆ ಕ್ವಾಲಿಟಿನೂ ಕೂಡ. ನಂಗೆ ತುಂಬ ಇಷ್ಟ ಆಯಿತು. ಹೇಗಿದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇದು ಅಷ್ಟೇ ನಮ್ಮ ಗುಂಡಣ್ಣಂಗೆ ಅಂತಲೇ ತೊಗೊಂಡಿದ್ದು. ಇದು ಅದು ಸೇಮ್, ಎರಡು ಒಟ್ಟಿಗೆ ತೊಗೊಂಡಿದ್ದು. ಇದು ಅಷ್ಟೇ sweater cum T shirt. And ಇದು ರಮ್ಯಾಕಂಗೆ ಅಂತ ತೊಗೊಂಡ್ವಿ. ಅವ್ರ ಹತ್ರ ಈ ಥರ ಜಿಪ್ದು ಜರ್ಕಿನ್ ಇರಲಿಲ್ಲ, ಸೊ ಹಾಗೆ ತೊಗೊಂಡ್ವಿ. ಈ ಸ್ವೆಟರ್ ಬಂದು ಅಮ್ಮಂಗೆ, ಅಮ್ಮಂಗೆ ಅಂದರೆ ನಮ್ಮ ಅತ್ತೆಗೆ. ನಾನು ಅವ್ರನ್ನ ಅಮ್ಮ ಅಂತಾನೆ ಕರೆಯೋದು. ನಮ್ಮ ಮಾವನು ಅಷ್ಟೇ ಅಪ್ಪ ಅಂತ ಕರಿತೀನಿ. ಸೊ ಈ ಸ್ವೆಟರ್ ಅವ್ರಿಗೆ.
ಹಾಯ್.
ಎಲ್ಲ ಹೊರಟಿದ್ದೀವಿ ಶಶಿ?
ನಿಮ್ಮೂರಿಗೆ.
ಯಾಕೆ?
ಅಭಿಷೇಕ ಮಾಡಿಸೋದಕ್ಕೆ ದೇವ್ರಿಗೆ.
ಪಯಣ?
ಪಯಣ ಪ್ರೀತಿ.
ತಿಂಡಿ ಬೋಕ. ಏನ್ ಮಾಡ್ತಿದ್ಯಾ ಅಣ್ಣ?
ಎದ್ದೇಳಲ್ಲ ಬೇಗ. ಅವ್ನು ಹೋಗ ತಿನ್ನುವಂತೆ.
ಕಾರಲ್ಲಿ ತಿನ್ನುವಂತೆ ಬಾ.
ಡ್ರೈವಿಂಗ್ ತಿನ್ನಕ್ಕಾಗಲ್ಲ. ಅವೇನಿದ್ರು ಮಿಕ್ಸರ್ ಅಂತ ತಿನ್ಬೋದು, ಇಂಥವ್ ತಿನ್ನಕ್ಕಾಗಲ್ಲ ಡ್ರೈವಿಂಗ್ ಅಲ್ಲಿ ಕುತ್ಕೊಂಡು.
ಅದು ಎಲ್ಲಿ ಕುತ್ಕೊಂಡು ತಿಂತಿದ್ಯಾ ನೋಡು, ನಿನ್ ಮನೇಲಿ ಜಾಗ ಇಲ್ಲ ಅಂತ.
ಹತ್ರ ಡಸ್ಟ್ಬಿನ್ ಹತ್ರ ಆಗ್ಲಿ ಅಂತ.
ಅಪ್ಪ, ಕೂಲ್ ಐಡಿಯಾ. ಸರಿ, ಬೇಗ ತಿನ್ನು.
ಸೊ ಲಗೇಜೆಲ್ಲ ಪ್ಯಾಕ್ ಮಾಡಿ ಸಂಜೆ ಒಂದು 5:30 ಆಗಿತ್ತು ನಾವು ಹೊರಟಾಗ. ಆನ್ the way ಅಪ್ಪ ಬಂದಿದ್ದರು ನೆಲಮಂಗ್ಲದಲ್ಲಿ. ಅಪ್ಪನ ಕರ್ಕೊಂಡು ಹೋದ್ವಿ. ತುಂಬ ಲೇಟಾಗಿ ಹೋಗಿತ್ತು, ಸಿಕ್ಕಾಪಟ್ಟೆ ಜಾಮ್ ಇತ್ತು ರೋಡು ಕೂಡ.
ಉನ್ನತಿ ಸಾಧಿಸೆ ಹಗಲಿರುಳು, ದೀನಾನಾಥನ ಮರೆಯದಿರು. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
10 ಗಂಟೆಗೆ ಊರಿಗೆ ರೀಚ್ ಆದ್ವಿ ನೈಟು.
4:30 ಆಗಿದೆ. ನಮ್ಮಪ್ಪ ಪಾಪ 3 ಗಂಟೆಗೆ ಎದ್ದು ನೀರು ಉರಿ ಹಾಕಿದರು. ಸೊ 7 ಗಂಟೆಗೆ ಪೂಜೆ ಇರೋದು. 7 ಗಂಟೆ ಅಷ್ಟೊತ್ತಿಗೆ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಹಂಗಾಗಿ ತುಂಬ ಜನ ಇದ್ದೀವಲ್ಲ, ಬೇಗ ಬೇಗ ಎದ್ದು ಸ್ನಾನ ಮಾಡೋಣ ಅಂದ್ಬಿಟ್ಟು ತುಂಬ ಬೇಗ ನೀರು ಉರಿ ಹಾಕಿದ್ದಾರೆ. ಸೊ ನಾನು ಸಿಂಪಲಾಗಿ ರೆಡಿಯಾಗಿದ್ದೀನಿ. ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ನಾನು ಮತ್ತೆ ನೀರು ಹಾಕ್ಸ್ಕೊತೀನಿ. ಸೊ ನಮ್ಮೂರಿನ ವಿಶೇಷತೆಗಳನ್ನೆಲ್ಲ ಒಂದಿನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ನಾನು <laughs> ಇದು ನಮ್ಮ ಅಜ್ಜಿ, ನಮ್ಮ ಕೆಂಪವ್ವ. ಚಳಿ ಪಾಪ, ಅದಕ್ಕೆ ಬೆಡ್ಶೀಟ್ ಹೊತ್ಕೊಂಬಂದೈತಿ. ಇದು ನಮ್ಮ ಅಜ್ಜಿ, ನಮ್ಮ ಅಪ್ಪಾಜಿಯವರ ಅಮ್ಮ, ನಮ್ಮವ್ವ. ನಾವು ಇವ್ರನ್ನ ಅವ್ವ ಅಂತಲೇ ಕರೆಯೋದು. Hi.
Good morning.
Very good morning. ಹೆಂಗಿದೆ ಚಳಿ?
ಚಳಿ ನನಗೆ ಕಡಿಮೆ ಆಗಿದೆ.
ಹಾಂ ದೇವಾ, ರೋಸ್ ಇಟ್ಕೊಂಡು ನಿಂತಿದ್ಯಾ ಅದು ಬೊಕ್ಕೆ?
ಹಾಂ, ಪೂಜೆಗೆ.
ಪೂಜೆಗೆ.
ಎಸ್.
ಎಷ್ಟೊತ್ತಿಗೆ ಎದ್ದಿದ್ದು?
4 ಗಂಟೆ.
ಯಪ್ಪ, ನಿದ್ದೆ ಬರ್ತಾ ಇಲ್ವಾ?
ಬರ್ತಾ ಇಲ್ಲ ಸದ್ಯಕ್ಕೆ, ಪೂಜೆ ಮುಗಿಯೋವರೆಗೂ ನಿದ್ದೆ ಬರಲ್ಲ.
ಮಾರ್ನಿಂಗ್ ಗೌರಮ್ಮ. ಅಲ್ಲ,
ನಿಂಗಮ್ಮ ಯಾವ ತೆಗ್ದಿಕ್ಕಪ್ಪ?
ಇದು ನಮ್ಮಮ್ಮ, ನಮ್ಮತ್ತೆ.
ಯಾವ ತೆಗ್ದಿಕ್ಕಪ್ಪ?
ಇದು ತುಳಸಿ ಹಾರ, ಒಂದು ಕುಚ್ಚು ಫುಲ್ ಅಲ್ಲ.
ದೊಡ್ಡದೆರಡು ತೋಮಾಲೆ ತೊಗೊಂಡಿದ್ವಿ, ತುಂಬ ಚೆನ್ನಾಗಿತ್ತು.
ಈ ಥರದ್ದು ಎರಡು ಹಾರ.
ದೇವಸ್ಥಾನಕ್ಕೆ ಹೊರಡೋದಕ್ಕೆಲ್ಲ ರೆಡಿ. ಇದು ಬಾಳೆಹಣ್ಣು ಅಭಿಷೇಕಕ್ಕೆ.
ಅಪ್ಪಾಜಿ, ಎಲ್ಲ ಹೊರಟಿದ್ದೀರಾ?
ತೋಟ.
ಯಾಕೆ?
ಕಾಯಿ ಎಳ್ನೀರು ತರಕ್ಕೆ ಪೂಜೆಗೆ, ಸ್ವಾಮಿಗೆ.
ಪೂಜೆಗ? ಬೇಗ ಬನ್ನಿ.
ಹ್ಞೂ, ಆಯ್ತು.
ಅಂದ್ರೆ ಏನು ಅಮ್ಮ ಆಗಿತ್ತು ಅಂತನಾ?
ಅಲ್ಲ, ಯಾತ್ರ ಸುಮ್ಮನೆ ಎಲ್ಲ ನೀರ್ ಗುಳ್ಳೆ ತರ ಆಗಿದ್ದು.
ಗಂದೆ ತರ.
ನಮ್ ಶಶಿ ಟಾನಿಕ್ ಮಾತ್ರ ನಾನು ನುಂಗ್ಲಿಲ್ಲ. ಆಟ ಮಾಡ್ಬಿಟ್ರೆ ಏನಿಲ್ಲ, ಹಿಂಗೆ ಹೆಚ್ಚಿದ್ರು.
ಎತ್ಕುಕ್ಕಿತ್ತ?
ಎತ್ಕುಕ್ತು. ಅಯ್ಯೋ ರಾಮ, ಸುಮ್ಮನಿರ ಮಾರ.
ಅಮ್ಮ ಶಶಿ ಚಿಕ್ಕ ವಯಸ್ಸಲ್ಲಿದ್ದಾಗ ನಡೆದಿದ್ದ ಇನ್ಸಿಡೆಂಟ್ಗಳನ್ನ ಹೇಳ್ತಾ ಇದ್ದಾರೆ ಇಲ್ಲಿ.
ಹೆಂಗ್ ಎತ್ಕುಕ್ಕಿತ್ತು ಶಶಿ ನಿಮ್ನ ಅಪ್ಪ?
ಮೇಲ್ಗಡೆಗಿಂದ ಕೆಳಕ್ಕೆ ಹಾಕಿತ್ತು.
ಹಿಂಗೆ ಹೆಚ್ಚಿ.
ತರಕಿಲ್ ದುಡ್ಡು ಬಂದೆ.
ಅವಾಗ ತಿಂತ ಅವಾಗ ಎದ್ದು ನುಂಗುದ್ರ ಮಾತ್ರೆ?
ಅವಾಗ ತಿನ್ನ.
ಆಲೆ ಒಂದು 10 ವರ್ಷ.
ಕೈ ಕಾಲೆಲ್ಲ ಹಿಂಗ್ ಹಿಡ್ಕೊಂಡು ಹಿಂಗೆ.
ಹಿಂಗೆ.
ಎಲ್ಲ ಹಿಂಗ್ ಹಿಡ್ಕೊಂಡು ಅವಾಗ ಎಲ್ಲಾರು ಕೈ ಕಾಲು ಎಲ್ಲ ನೀವಿ.
ಆ ಕುಕ್ಕಿದಾಗ.
ತಿರ್ಗಾ ಆಸ್ಪತ್ರೆಗೆ ನಾ ಆಯಪ್ಪ.
ಕಾಲು ಹೆಬ್ಬೆಟ್ಟೆನೋ ಉಗುರು ಇದಾಗಿತ್ತಂತೆ, ಅದು ಹತ್ತಿ ಕೀಳುವಾಗ.
ಅಲ್ಲಿ ಹಳ್ಳ ಇಲ್ವೇ?
ಹಾಂ.
ಹಳ್ಳ ಇಲ್ವೇ, ಕಲ್ಲು ಎದ್ದಿ ಬಿಟ್ಟಿದ್ದು ಇಟ್ಟುಡ್ದಪ್ಪ ಇಟ್ಟುಡ್ದಪ್ಪ ಎಲ್ಲನ.
ಹ್ಞೂ.
ಎದ್ದಿದ್ರೆ ಇವನು ಎಳ್ಕೊಂಡ್ ಬಂದ್ಬಿಟ್ಟನು.
ಹ್ಞೂ.
ಎಳ್ಕೊಂಡು ಸೋರ್ಸ್ಕೊಂಡ್ ಬತ್ತವನ್ ರಕ್ತನ.
ನೀರು.
ಹ್ಞೂ.
ಯಾಕಲ್ಲ ಏನ್ ಮಾಡ್ಕೊ ಬಂದ ಅಂತ ನಾನಂದೆ.
ಹ್ಞೂ.
ಎಡುವುದೇ ಅಂದ.
ಹ್ಞೂ.
ಏನಿದೆಲ್ಲ ಫುಲ್ ಕಿತ್ತೋಗ್ಬಿಟ್ಟೈತಿ ಇದೆಲ್ಲ.
ಹ್ಞೂ.
ಆವಾಗ ಬಟ್ಟೆ ಎಲ್ಲ ಹಾಕಿ ಕಟ್ಟಿದೆ. ಆಮೇಲೆ ಆಸ್ಪತ್ರೆಗೆ ಸಿರಾಕ್ ಕರ್ಕೊಂಡು ಹೋದೆ.
ಹ್ಞೂ.
ಕರ್ಕೊಂಡು ಹೋದ್ರೆ ಅವ್ರು ಬ್ಯಾಂಡೇಜ್ ಮಾಡಿದ್ರಲ್ಲ, ಬ್ಯಾಂಡೇಜ್ ಮಾಡಿದ್ರು, ಟಿಂಚರ್ ಹಾಕಿ ಕರ್ಕೊ ಬಂದೆ.
ಹ್ಞೂ. ಹ್ಞೂ.
ತಿರ್ಗಿ ಇನ್ನೊಂದಿನ ಬರ್ಬೇಕು ಅಂತ ಹೇಳಿದ್ರಲ್ಲ, ಅಲ್ಲಿಗೆ ಹೋದೆ.
ಹ್ಞೂ. ಹ್ಞೂ.
ಆ ಅಣ್ಣನ ತಕ್ಕೆ ಹೋಗಿದ್ಕೆ ತಂದು ಹೋದ್ನಲ್ಲ, ಹೋಗಮ್ಮ ಅಲ್ಲಿ ನೀರ್ ಹಾಕಿ ಬಾತ್ರೂಮ್ನಾಗ ಹೋಗಿ ನೀರ್ ಹಾಕಿ ನೆನೆಸ್ಕೊಂಬ ಅಂತ ಹೇಳಿದ್ರು.
ಹ್ಞೂ. ಅದು ನೀವು ಹಾಕಿದ ಹತ್ತಿ ಎಲ್ಲ ತೆಗೀರಿ ಅಂತ.
ಅವ್ರು ಹತ್ತಿ ಟಿಂಚರ್ ಹಾಕಿದ್ರಲ್ಲ, ಕಚ್ಕೊಂಡಿತ್ತು.
ಹಾಂ ಹಾಂ.
ಆವಾಗ ಹೋಗಮ್ಮ ಅಲ್ಲಿ ನೀರ್ ಹಾಕಿ ಇದು ಮಾಡ್ಕೊಬರೋ, ನೆನೆಸ್ಕೊಂಡು ಬಿಚ್ಕೊಂಬರೋಗು ಅಂದ್ರು.
ಹ್ಞೂ.
ಹೋದೆ.
ಹ್ಞೂ.
ಅದ್ ನೆನ್ಸಿ ಬೀಸಿ ಬಿಟ್ಟು ನೆನೆಯಂಗೆ ಹಿಂಗ್ ಬಿಚ್ಚುತ್ತಿದ್ದೆ. ಅಮ್ಮ ಕೊಳ್ಳೆಲ್ಲ
ಕಲ್ಲೆಲ್ಲ ಬಾಯಿಗೆ ಬಂದು.
ಅಮ್ಮ ನನ್ನ ಕೊಳ್ಳೆಲ್ಲ ಬಂದ್ಬಿಟ್ರು.
ನೀರು ಹಾಕಿದ್ ಕಣೆ.
ಅಮ್ಮ ನನ್ನ ಕೊಳ್ಳೆಲ್ಲ ಬಂದೇ, ಕೊಳ್ಳು ಬಂದಿಲ್ಲ ಅತ್ಲಾಗೆ.
ಕಲ್ಲೆಲ್ಲ ಬಾಯಿಗೆ ಬಂದು.
ಅಲ್ಲ, ಈಚೆಗೆ ಬಂದು.
ಈಸೆಗೆ ಬಂದು.
ಅವಾಗ ತಿರ್ಗಾ ಎಲ್ಲ ಬಿಚ್ಕೊಂಡೋಗಿ ಕರ್ಕೊಂಡೋಗಿ ಬ್ಯಾಂಡೇಜ್ ಮಾಡಿಸ್ಕೊಂಡು ಎತ್ಕೊಂಡು ಕರ್ಕೊಂಡ್ ಬಂದೆ. ಹಂಗೆ
ಎಲ್ಲಿಗೆ ಬಂದು?
ಈ ಕಡೆಗೆ ಬಂದ್ವು, ಅಲ್ಲ, ಈ ಕಡೆಗೆ ಬಂದ್ವು.
ಕಳ್ಳೆಲ್ಲ ಬಂದು ವಯಸ್ಸಿಗೆ ಅಂತ.
ಹಾಯ್ ಗುಂಡಣ್ಣ, ಹಾಯ್ ಗುಂಡಣ್ಣ, ಗುಂಡು ಮರಿ, ಗುಡ್ ಮಾರ್ನಿಂಗ್
ಅಯ್ಯಪ್ಪ ನೋಡು, ಫೋಟೋ ತೆಗಿತಾಳೆ ಈಗ. ಮತ್ತೆ ನಿನ್ ಮಗನ್ ತಾಡ್ಕೊಂಡು ಹೋಗ್ಬೇಕು ಅಂತ ಕುಂತೀನಿ. ತಲೆಬಸ್ಕೊಂತೀನಿ ತೆಗ್ಯ ಪಾಪ.
ಗುಂಡು ಮರಿ.
ತಾಂಡೆ ಇಲ್ಲ ಸೀನಪ್ಪ ಎತ್ತಿ ಕಳ್ಳೆ ಐತೆ.
ಸುಂದ್ರ, ಇಲ್ಲಿ ನೋಡು ಮಗ್ನೆ.
ಇದು ನನ್ನ ಅಳಿಯ ರಮ್ಯಾಕ್ ಅವ್ರ ಮಗ ಶಶಿ ಇದ್ದಾರಲ್ಲ, ಅವರ ತಂಗಿ ಮಗ. ಎಷ್ಟು ಮುದ್ದು ಮುದ್ದಾಗಿದ್ದಾನಲ್ವ. ನಂಗಂತೂ ಇವರಂದರೆ ತುಂಬ ಇಷ್ಟ. ನಮ್ಮ ಗುಂಡನೂ ತುಂಬ ಬೇಗ ಎದ್ದಿದ್ದ. 5:15 5:30 ಅಷ್ಟೊತ್ತಿಗೆಲ್ಲ ಅವನು ಎದ್ಬಿಟ್ಟಿದ್ದ. ಸೊ 7 ಗಂಟೆ ಅಷ್ಟೊತ್ತಿಗೆ ಪೂಜೆಗೆ ಬರೋಕ್ಕೆ ಹೇಳಿದರು. ಅಷ್ಟೊತ್ತಿಗೆ ಎಲ್ಲರೂ ರೆಡಿಯಾಗಿ ಹೋಗಬೇಕಿತ್ತು ದೇವಸ್ಥಾನಕ್ಕೆ. ಸೊ ಹಂಗಾಗಿ 3 ಗಂಟೆಯಿಂದನೇ ಎಲ್ಲರೂ ಎದ್ಬಿಟ್ಟಿದ್ವಿ, ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಹೋಗೋಣ ಅಂತ. ಇದು ರಮ್ಯಾಕ್ ಅವರ ಹಸ್ಬೆಂಡ್ ಸೀನಣ್ಣ.
ಅಂತ ಅತ್ತೆ ನೋಡು.
ಹಾ, ಇಲ್ಲಿ ನೋಡು ಮಗ್ನೆ, ಒಂದು ಫೋಟೋ ತೆಗಿಯ ನಂಗೆ.
ಇಲ್ಲಿ ಇಲ್ಲಿ.
ನಾಗ ನಾಗ ನೋಡು.
ನಿಗಳ ನಿಗಳ ರಾಮಚಿತ ಮಾಡ, ಪ್ರಾಮಚಿತ ಮಾಡಿ ಈಗ.
ಗುಂಡು ಮರಿ, ಗುಂಡು ಮರಿ,
ರಾಮ್
ರಾಮನ.
ಗುಂಡಣ್ಣ.
ಚಿನ್ನಿ ರಾಮ್ ಚಿತ್ರ.
ಹಾ
ರಾಮ ರಾಮ ಚಿತ್ತ ರಾಮ ಚಿತ್ತ ರಾಮ ಚಿತ್ತ ರಾಮ ಚಿತ್ತ.
ಹಾ.
ಇದೇ ನಮ್ಮ ನಾಗೇಶ್ವರ ಸ್ವಾಮಿ ದೇವಸ್ಥಾನ. ಪುರಾತನ ಕಾಲದ ದೇವಸ್ಥಾನ ಇದು. ಇಲ್ಲಿನ ವಿಶೇಷತೆಗಳಂತೂ ತುಂಬ ಇದೆ, ಅದನ್ನೆಲ್ಲ ಹೇಳೋದಕ್ಕೆ ಒಂದು ದಿನವೇ ಬೇಕಾಗುತ್ತೆ ನನಗೆ. ನಾನಂತೂ ತುಂಬ ನಂಬೋ ದೇವರಿದು. ನಾನು ಏನೇ ಮಾಡಬೇಕಂದ್ರೂ ಮೊದಲು ಇವ್ರ ಪರ್ಮಿಷನ್ ತೊಗೊಂಡೇ ಮಾಡೋದು. ಇಲ್ಲಿ ಪಂಚಲಿಂಗಗಳಿದೆ. ನಾವು ಹೋಗಿದ್ದು ಧನುರ್ಮಾಸ ಟೈಮಲ್ಲಿ. ಧನುರ್ಮಾಸದಲ್ಲಿ ನಮ್ಮೂರಿನಲ್ಲಿ ಎಲ್ಲರೂ ಧನುರ್ಮಾಸ ಪೂಜೆ ಮಾಡ್ತಾರೆ. ಹಾಗಾಗಿ ದೇವಸ್ಥಾನ ಬೆಳಗಿನ ಜಾವ 3 ಗಂಟೆ 4 ಗಂಟೆಗೇ ಓಪನ್ ಮಾಡ್ತಾರೆ ಧನುರ್ಮಾಸ ಟೈಮಲ್ಲಿ. ಮದುವೆಗೂ ಮುಂಚೆ ನಾನು ಪ್ರತಿ ವರ್ಷ ಒಂದೂ ದಿನ ತಪ್ಪಿಸದೆ ಧನುರ್ಮಾಸ ಮಾಡ್ತಾಯಿದ್ದೆ. ಹೋದ ತಕ್ಷಣ ಸ್ವಾಮಿ ದರ್ಶನ ಆಯಿತು. ನೀವಿಲ್ಲಿ ನೋಡ್ತಾ ಇರೋದು ಅದು ಉದ್ಭವ ಮೂರ್ತಿ. ಅದನ್ನು ಯಾವುದೇ ಕಲ್ಲಲ್ಲಿ ಕೆತ್ತನೆ ಮಾಡಿರೋದಲ್ಲ ಶಿವಲಿಂಗನ, ಅದು ಉದ್ಭವ ಮೂರ್ತಿ. ಅದೇ ಇಲ್ಲಿನ ಇತಿಹಾಸ. ಅದನ್ನೆಲ್ಲ ಒಂದಿನ ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ. ಇದು ಬಂದು ನಾಗರ ದೋಷ ಮತ್ತು ಮಕ್ಕಳಾಗದೇ ಇರೋರು, ಮದುವೆ ಆಗದೆ ಇರೋರು, ಆ ಥರದವ್ರು ಏನಾದರೂ ದೋಷ ಇದೆ ಅಂತ ಹೇಳಿದ್ರೆ ಇಲ್ಲಿ ಬಂದು ಪರಿಹಾರ ಮಾಡಿಸ್ಕೊಂಡು ಹೋಗ್ತಾರೆ. ಮುಂಚೆ ಎಲ್ಲ ಒಬ್ಬೊಬ್ಬರಿಗೆ ಸಪ್ರೇಟ್ ಕೂರಿಸಿ ಮಾಡ್ತಾಯಿದ್ರು ದಂಪತಿಗಳನ್ನ. ಬಟ್ ಇವಾಗೆಲ್ಲ ತುಂಬ ಜನ ಬರೋದ್ರಿಂದ ಟೈಮ್ ತುಂಬ ಆಗುತ್ತೆ ಅಂದ್ಬಿಟ್ಟು ಒಂದೇ ಸಲ ಈ ಥರ ಪೂಜೆಗೆಲ್ಲ ಅರೇಂಜ್ ಮಾಡಿ ಎಲ್ಲರನ್ನೂ ಕೂರಿಸಿ ಒಂದೇ ಸಲ ಮಾಡಿ ಮುಗಿಸ್ತಾರೆ. ಬೆಳಗ್ಗೆ ಬೇಗ ಹೋಗಿದ್ದರಿಂದ ವ್ಯೂ ಅಷ್ಟೇ ತುಂಬ ಚೆನ್ನಾಗಿತ್ತು. ದೇವಸ್ಥಾನದ ಪಕ್ಕನೇ ಕೆರೆ ಇರೋದು, ಕೆರೆ ಪಕ್ಕನೇ ನಮ್ಮೂರಿರೋದು. ನನಗೊಂಥರ ನಮ್ಮೂರಿಗೆ ಹೋದರೆ ಏನೋ ಒಂಥರ ಖುಷಿ ಆಗುತ್ತೆ. ಇನ್ನು ಇಲ್ಲಿ ಮಜ್ಜನ ಬಾವಿ ಅಂತ ಇದೆ. ಇದು ಯಾವ ಕಾಲದಿಂದನೂ ಒಂದು ದಿನ ಇದರಲ್ಲಿ ನೀರು ಬತ್ತಿಲ್ಲ, ಯಾವಾಗ ಹೋದರೂ ನೀರು ಇದ್ದೇ ಇರುತ್ತೆ. ಇಲ್ಲಿ ಬಂದು ಬಾವಿಲಿ ನೀರು ಹಾಕಿಸ್ಕೊಂಡ್ರೆ ತುಂಬ ಒಳ್ಳೆಯದು. ನಾನಂತೂ ಪ್ರತಿ ಸಲ ಬಂದಾಗ ನೀರು ಹಾಕಿಸ್ಕೊತೀನಿ. ಏನಾದರೂ ಶಾಪ ಗೀಪ ಇದ್ದರೆ ದೋಷಗಳೆಲ್ಲ ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ಇದು. ನಾನು ಜಾತ್ರೆಯಲ್ಲಿ ಬಾಯಿ ಬೀಗ ಹಾಕಿಸ್ಕೊಂಡಿದ್ದರಿಂದ ಆವಾಗ ನೀರು ಹಾಕಿಸ್ಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ ಹರಕೆ ತೀರ್ಸೋಣ ಅಂತ ಬಂದಿದ್ವಲ್ಲ, ಅದಕ್ಕೆ ಇವಾಗ ನೀರು ಹಾಕಿಸ್ಕೊತಾ ಇದ್ದೆ. ಶಶಿ ಕೂಡ ನೀರು ಹಾಕಿಸ್ಕೊಂಡ್ರು. ಇಲ್ಲಿ ನೀರು ಚಳಿ ಆಗುತ್ತೆ ಅಂತ ನೀವು ಅನ್ಸ್ಬೋದು, ತುಂಬ ಕೋಲ್ಡ್ ಇರುತ್ತೆ ಅಂತ. ನಿಜವಾಗ್ಲೂ ಇರಲ್ಲ, ತುಂಬ ಬೆಚ್ಚಗಿರುತ್ತೆ ನೀರು. ಇಬ್ಬರು ಸ್ನಾನ ಮುಗಿಸಿ ಪ್ರದಕ್ಷಿಣೆ ಹಾಕಿ ಪೂಜೆಗೆ ಹೋದ್ವಿ ಎಲ್ಲರೂ.
ನಾವು ಮಾಡಿಸಿದ್ದು ಪಂಚಾಮೃತ ಅಭಿಷೇಕ. ಅಭಿಷೇಕಕ್ಕೆಲ್ಲ ರೆಡಿ ಮಾಡಿಕೊಟ್ಟಿದ್ರು. ಸೊ ನೋಡ್ತಾ ಇರ್ಬೋದು, ಆವಾಗಲೇ ಕಾಣ್ತಾ ಇದ್ದ ಶಿವಲಿಂಗನ ಕಂಪ್ಲೀಟಾಗಿ ಅಭಿಷೇಕದಿಂದ ಮುಚ್ಚಿದ್ರು. ಅಭಿಷೇಕ ಎಲ್ಲ ಆದಮೇಲೆ ಅಲಂಕಾರ ಆಗಿ ಪೂಜೆ ಆಯಿತು. ಕೊನೆಗೊಂದು ಫ್ಯಾಮಿಲಿ ಫೋಟೋ ಕೂಡ ತೊಗೊಂಡ್ವಿ. ಇದು ನಮ್ಮೂರ ದೇವಸ್ಥಾನದಲ್ಲಿ ಕಲ್ಯಾಣಿ ಇದೆ. ಆ ಕಲ್ಯಾಣಿಲಿ ಇರುವಂಥ ಮೀನುಗಳು ಬಂದಾಗ ನೋಡೋರಿಗೆ ಇದು ಒಂಥರ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ನಾವು ತೊಗೊಂಬಂದಿದ್ದು ಅಷ್ಟು ಹೂನ ದೇವ್ರಿಗೆ ಹಾಕಿದ್ರು. ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಅವ್ರ ಲಿಸ್ಟಲ್ಲಿ ಕೊಟ್ಟಿದ್ದಕ್ಕಿಂತ ಜಾಸ್ತಿ ಹೂ ತೊಗೊಂಡೋಗಿದ್ವಿ ನಾವು. ಇದು ಕೂಡ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಪಾರ್ಕು. ಇಲ್ಲಿ ಮಕ್ಳಿಗೆ ಆಟ ಆಡೋದಕ್ಕೆ ಅಂತ ಕೆಲವೊಂದು ಎಕ್ವಿಪ್ಮೆಂಟ್ಸ್ ಇದೆ. ಅಭಿಷೇಕ ಪೂಜೆ ಎಲ್ಲ ಮುಗಿಯೋದ್ರೊಳಗಡೆ 12 ಗಂಟೆ ಆಗ್ಬಿಟ್ಟಿತ್ತು. ಅಷ್ಟೊತ್ತಿಗೆ ದಾಸೋಹ ಕೂಡ ಓಪನ್ ಆಗಿತ್ತು. ಇಲ್ಲಿ ದಾಸೋಹ ವ್ಯವಸ್ಥೆ ಕೂಡ ಇದೆ.
ಚೆನ್ನಾಗಿದೆ ಊಟ.
ಬೆಳಗ್ಗೆ 11 ಗಂಟೆಗೆ ಸ್ಟಾರ್ಟ್ ಆಗಿ ಸಂಜೆ 5 ಗಂಟೆವರೆಗೂ ಇಲ್ಲಿ ದಾಸೋಹ ವ್ಯವಸ್ಥೆ ಇರುತ್ತೆ. ಎಲ್ರಿಗೂ ತುಂಬ ಹಶ್ವಾಗ್ಬಿಟ್ಟಿತ್ತು. ಎಲ್ಲರೂ ಉಪವಾಸ ಇದ್ವಿ, ಪೂಜೆ ಆಗೋವರೆಗೂ ಏನೂ ತಿನ್ನೋದು ಬೇಡ ಅಂತ.
ಸಣ್ಣ ಮಗ ತೂಗ್ತಿದೀಯನವ ಕೆಂಪವ.
ದೇವಸ್ಥಾನದಿಂದ ಬಂದು ಎಲ್ಲರೂ ಫುಲ್ ಸುಸ್ತಾಗ್ಬಿಟ್ಟಿದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಧ್ಯಾಹ್ನ ಊಟ ಮಾಡಿ ತೋಟಕ್ಕೆ ಹೋಗೋಣ ಅಂತ ಎಲ್ಲರೂ ಹೊರಟ್ವಿ. ನಾವಂತೂ ಊರಿಗೆ ಬಂದರೆ ತೋಟಕ್ಕೆ ಹೋಗದೆ ವಾಪಸ್ ಬರೋದೇ ಇಲ್ಲ. ಕಂಪಲ್ಸರಿ ತೋಟಕ್ಕೆ ಹೋಗಿ ಎಳ್ನೀರು ಕುಡಿದು ಫ್ರೆಶ್ ಏರ್ ತೊಗೊಂಡು ಬರ್ತೀವಿ. ಪಾಪ ಕುಮಾರಣ್ಣ ನಮಗೋಸ್ಕರ ರಜಾ ಹಾಕಿ ನಮ್ಮ ಜೊತೆ ಬಂದಿದ್ದ, ನಾವು ಕರೆದ್ವಿ ಅಂತ.
ಒಂದೇ ಒಂದು ಕೊಡ್ತೀನಿ ಇದು.
ಶಬಾಷ್.
ಜಿನುಗ್ತಾ.
ಶಬಾಷ್ ಅಣ್ಣ.
ಅಮ್ಮ, ಈ ಸಣ್ಣದ್ ಕೊಡ್ತೀನಿ ಕೊ.
ಒಂದೇ ಸಲ ಇಳಿಸ್ದಂಗೆ ಕುಡಿದ್ಬಿಟ್ಟಲ್ಲ, ಗ್ರೇಟ್.
ದೊಡ್ಡ ದೊಡ್ಡ ಕತ್ ಕುಡಿತಿದ್ದಿದ್ದು.
ಎಕ್ಸ್ಪೀರಿಯನ್ಸು.
ಇವ್ರು ಮೂರು ಜನ ಕುತ್ಕೊಂಡು ಊಟ ಮಾಡುವಾಗ ನಂಗೆ ನೇಹ ತುಂಬ ನೆನಪಾದ್ಲು. ನಿಜವಾಗ್ಲೂ ನಾವೆಲ್ಲರೂ ಅವಳನ್ನ ತುಂಬ ಮಿಸ್ ಮಾಡ್ಕೊಂಡ್ವಿ. ಈ ಮೂಮೆಂಟಲ್ಲಿ ಅವಳು ನಮ್ಮ ಜೊತೆ ಇರಬೇಕಿತ್ತು ಅನ್ನಿಸ್ತು. ಅವತ್ತೆಲ್ಲರೂ ರೆಸ್ಟ್ ಮಾಡಿ ಮತ್ತೆ ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು ಎಲ್ಲರೂ ರೆಡಿಯಾಗಿ ಊರಿಗೆ ಹೊರಟ್ವಿ. ಹೋಗ್ತಾ ಮತ್ತೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಪುಣ್ಯಕ್ಕೆ ನಿನ್ನೆ ನಾವು ಅಭಿಷೇಕ ಮಾಡಿಸುವಾಗ ಜನ ಯಾಕೆ ತುಂಬ ಕಡಿಮೆ ಇದ್ದರು. ಬಟ್ ಇವತ್ತು ತುಂಬಾ ರಶ್ ಇತ್ತು, ತುಂಬ ಕ್ಯೂ ಇತ್ತು. ಸೊ ಹಂಗಾಗಿ ದರ್ಶನ ಸ್ವಲ್ಪ ಲೇಟ್ ಆಯಿತು. ದೇವಸ್ಥಾನಕ್ಕೆ ಹೋಗಿ ಹಾಗಿಂದ ಹಂಗೆ ವಾಪಸ್ ಹೋಗೋದು ಊರಿಗೆ ಅಂತ ಹೊರಟಿದ್ವಿ. ಇದು ನೆಕ್ಸ್ಟ್ ಡೇ ಮಾಡಿದ ಅಲಂಕಾರ. ನಿನ್ನೆ ತೊಗೊಂಬಂದಿದ್ದ ಹೂವನ್ನ ಮತ್ತೆ ಹಾಕಿದ್ರು. ನನಗೆ ನೋಡಿ ತುಂಬಾ ಖುಷಿ ಆಯಿತು. ಊರಿಗೆ ಬಂದಿದ್ದ ಕೆಲಸ ಆಯಿತು, ಮನಸ್ಸಿಗೆ ಒಂಥರ ಖುಷಿ ಆಯಿತು. ಮತ್ತೆ ವಾಪಸ್ ಬ್ಯಾಂಗ್ಳೂರ್ಗೆ. ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.